Hello friends, ಎಲ್ರಿಗೂ ನಮಸ್ಕಾರ. ನಾವು D boss ಅಭಿಮಾನಿ ಮಾತಾಡ್ತಾ ಇರೋದು. ಪಕ್ಕಾ D boss ಅಭಿಮಾನಿ, ಲೋಕಲ್ D boss ಅಭಿಮಾನಿ ಮಾತಾಡ್ತಾ ಇರೋದು. ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಏನು ರೀ ಮೀಡಿಯಾದವರೇ, ನೀವು ನಮ್ಮ ಬಾಸ್ ಮೇಲೆ ಇಲ್ಲದೆ ಇರೋದು ಎಲ್ಲ ಅಪರಾಧ ಮಾಡ್ತಾಯಿದ್ದೀರಾ. ನಿಮಗೆ ಏನಾದರೂ ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇದೆಯಾ ಇಲ್ವಾ? ಹಾಂ, ಹೇಳಿ. ನಮ್ಮ ಬಾಸ್ ನಿಮಗೆ ಏನಾದರೂ ತಪ್ಪು ಮಾಡಿದಾರಾ? ನಿಮ್ಮ ಮನೆಗೆ ಬಂದಿದ್ದಾರಾ? ನಿಮ್ಮ ಊಟ ಮಾಡೋ ಗಂಗಾಳಲ್ಲಿ ಊಟ ಮಾಡೋದು ಏನಾದರೂ ಕಸ್ಕೊಂಡಿದ್ದಾರಾ? ಹಾಂ, ಬಾಸ್ ಮೇಲೆ ಇಲ್ಲದೆ ಇರೋದು ಏನಾದರೂ ಅಪರಾಧ ಮಾಡ್ತಾನೇ ಇದ್ದೀರಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಏನಾದರೂ ಇದೆಯಾ ನಿಮಗೆ? ಹ್ಞೂ ನಮ್ಮ ಬಾಸ್ ಶಾಸ್ತ್ರಿ ಮೂವಿ ಹೇಗೆ ಕ್ರೇಜ್ ಓಡ್ತಾ ಇದೆ ಅಂತ ನೋಡ್ತಾ ಇದ್ದೀರ ತಾನೇ? ಹೇಗಿದೆ ನಮ್ಮ ಬಾಸ್ ಪವರು? ನಮ್ಮ ಬಾಸ್ ಹೆಸರಿಗೆ, D boss ಅನ್ನೋ ಹೆಸರಿಗೇ ಕ್ರೇಜ್ ಇದೆ. ಅದು ಯಾರ ಕೈಯಲ್ಲೂ ಅಳಿಸೋಕ್ಕಾಗಲ್ಲ, ಅದು ಮಾತ್ರ ತಿಳ್ಕೊಳ್ಳಿ. ಜೈ D boss. Hello friends, ಎಲ್ರಿಗೂ ನಮಸ್ಕಾರ. ನಾವು D boss ಅಭಿಮಾನಿ ಮಾತಾಡ್ತಾ ಇರೋದು. ಪಕ್ಕಾ D boss ಅಭಿಮಾನಿ, ಲೋಕಲ್ D boss ಅಭಿಮಾನಿ ಮಾತಾಡ್ತಾ ಇರೋದು. ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಏನು ರೀ ಮೀಡಿಯಾದವರೇ, ನೀವು ನಮ್ಮ ಬಾಸ್ ಮೇಲೆ ಇಲ್ಲದೆ ಇರೋದು ಎಲ್ಲ ಅಪರಾಧ ಮಾಡ್ತಾಯಿದ್ದೀರಾ. ನಿಮಗೆ ಏನಾದರೂ ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇದೆಯಾ ಇಲ್ವಾ? ಹಾಂ, ಹೇಳಿ. ನಮ್ಮ ಬಾಸ್ ನಿಮಗೆ ಏನಾದರೂ ತಪ್ಪು ಮಾಡಿದಾರಾ? ನಿಮ್ಮ ಮನೆಗೆ ಬಂದಿದ್ದಾರಾ? ನಿಮ್ಮ ಊಟ ಮಾಡೋ ಗಂಗಾಳಲ್ಲಿ ಊಟ ಮಾಡೋದು ಏನಾದರೂ ಕಸ್ಕೊಂಡಿದ್ದಾರಾ? ಹಾಂ, ಬಾಸ್ ಮೇಲೆ ಇಲ್ಲದೆ ಇರೋದು ಏನಾದರೂ ಅಪರಾಧ ಮಾಡ್ತಾನೇ ಇದ್ದೀರಲ್ಲ, ಸ್ವಲ್ಪ ಕಾಮನ್ ಸೆನ್ಸ್ ಏನಾದರೂ ಇದೆಯಾ ನಿಮಗೆ? ಹ್ಞೂ ನಮ್ಮ ಬಾಸ್ ಶಾಸ್ತ್ರಿ ಮೂವಿ ಹೇಗೆ ಕ್ರೇಜ್ ಓಡ್ತಾ ಇದೆ ಅಂತ ನೋಡ್ತಾ ಇದ್ದೀರ ತಾನೇ? ಹೇಗಿದೆ ನಮ್ಮ ಬಾಸ್ ಪವರು? ನಮ್ಮ ಬಾಸ್ ಹೆಸರಿಗೆ, D boss ಅನ್ನೋ ಹೆಸರಿಗೇ ಕ್ರೇಜ್ ಇದೆ. ಅದು ಯಾರ ಕೈಯಲ್ಲೂ ಅಳಿಸೋಕ್ಕಾಗಲ್ಲ, ಅದು ಮಾತ್ರ ತಿಳ್ಕೊಳ್ಳಿ. ಜೈ D boss.